ಬಿಳಿ ಹಲಸಿನಕಾಯಿ ನಾವು ಇದನ್ನು ಎಲ್ಲೂ ನೋಡಲಿಕ್ಕೆ ಸಿಕ್ಕೋದಿಲ್ಲ. ಮೋಸ್ಟ್ಲಿ ಕೆಲವು ಕಡೆಗಳಲ್ಲಿ ನಮಗೆ ಸಿಗ್ತವೆ. ಎಲ್ಲಿ ಸಿಗ್ತವೆ ಅಂತ ಹೇಳಿದ್ರೆ ಸೌತ್ ಕೆನರಾದ ಕಡೆ, ಕೆಲವೊಮ್ಮೆ ಕೊಡಗಿನ ಕಡೆ ಎಲ್ಲ ಕೆಲವು ಕಡೆ ನೋಡ್ಲಿಕ್ಕೆ ಸಿಗ್ತವೆ, ಅಲ್ಲದೆ ಸಿಗ್ತದೆ. ಇದು ತುಂಬ ಆರೋಗ್ಯಕರವಾದ ಹಣ್ಣು. ಇದರಲ್ಲಿ ಆಯುರ್ವೇದದಲ್ಲಿ ಕಾಯಕಲ್ಪ ಮಾಡಲಿಕ್ಕೆ ಎಲ್ಲ ಉಪಯೋಗಿಸ್ತಾರೆ. ತುಂಬ ಒಳ್ಳೆಯ ಹಣ್ಣಾದ್ರಿಂದ ಇದನ್ನು ತಿನ್ನಲಿಕ್ಕೂ ಟೇಸ್ಟ್ ಆಗಿರ್ತದೆ. ತುಂಬ ಉಪಕಾರಿಯಾಗಿರುವಂಥ ಹಣ್ಣು, ದೇಹಕ್ಕೆ ತುಂಬ ಉಪಕಾರವಾಗುವಂಥ ಹಣ್ಣು. ಈ ಹಣ್ಣನ್ನು ನಾವು ಯಾವುದೇ ಕಾರಣಕ್ಕೆ ಈಗ ನಮ್ಮಲ್ಲಿರುವಂಥ ಎಲ್ಲ ಕ ದೇಹದಲ್ಲಿರುವ ಎಲ್ಲ ಕಾಯಿಲೆಗಳಿಗೆ ಇದು ಉಪಯೋಗ ಆಗುವಂಥ ಹಣ್ಣು. ಇದರಿಂದ ಇದರಲ್ಲಿ ಕಾಯಕಲ್ಪಗಳನ್ನು ಮಾಡ್ತಾರೆ. ಇನ್ನು ಹಲಸಿನ ಹಣ್ಣಿನಲ್ಲಿ ಕೆಂಪು ಬಣ್ಣದ ಹಲಸಿನ ಹಣ್ಣು ಇರ್ತದೆ ನೋಡಿ. ನೀವು ಈಗ ಇದರಲ್ಲಿ ನೋಡ್ತಾ ಇದ್ರಲ್ಲ, ಇದು ಕೆಂಪು ಬಣ್ಣದ ಹಲಸಿನ ಹಣ್ಣು. ಇದು ಸಹ ಎಲ್ಲ ಗುಣಗಳಿದ್ರು ಬಿಳಿ ಬಣ್ಣದಷ್ಟು ಗುಣಕಾರಿ ಅಲ್ಲ. ಆದರೆ ಇದನ್ನು ನಾವು ತಿನ್ನಲಿಕ್ಕೆ ಉಪಯೋಗಿಸ್ಬೋದು. ಇದರಲ್ಲೂ ಇದು ಸಹ ಕೆಲವು ಕಡೆ ನಮಗೆ ಸಿಗ್ತದೆ. ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಕಡೆ ಸಿಕ್ಕುವಂಥ ಹಣ್ಣು ಕೆಂಪಿನ ಕೆಂಪು ಹಣ್ಣುಗಳು ಹಲವು ಕಡೆಗಳಲ್ಲಿ ಸಿಗ್ತದೆ. ಅರಿಶಿಣ ಬಣ್ಣದ ಹಣ್ಣು ತುಂಬ ಎಲ್ಲ ಕಡೆಯೂ ಬೆಳೆಯುವಂಥ ಹಣ್ಣು ಅರಿಶಿಣ ಅರಿಶಿಣ ಬಣ್ಣದು. ಆದರೂ ಸಹ ಅರಿಶಿಣ ಬಣ್ಣದಕ್ಕಿಂತ ಇವು ಎಲ್ಲ ಕೆಲವೆಲ್ಲ ಅದಕ್ಕೆ ಅದ ಅದರದರಾದ ಕೆಲವು ಗುಣಗಳಿವೆ. ಅರಿಶಿಣ ಬಣ್ಣದ ಹಲಸಿನಕಾಯಿ ಎಲ್ಲ ಕಡೆ ಸಿಗ್ತದೆ. ಈ ಹಲಸಿನಕಾಯಿ ತುಂಬ ಚೆನ್ನಾಗೂ ಇರ್ತದೆ, ತಿಂತೀವಿ, ತುಂಬ ಸಿಹಿಯೂ ಇರ್ತದೆ. ಆದರೆ ಬಿಳಿ ಹಣ್ಣಿನಷ್ಟು ಪೌಷ್ಟಿಕಾಂಶಗಳನ್ನು ಹೊಂದಿಲ್ಲ. ಬಿಳಿ ಹಣ್ಣು ಕಾಯಕಲ್ಪಗಳಿಗೆ ಉಪಯೋಗಿಸ್ತಾರೆ. ತುಂಬ ಚೆನ್ನಾಗಿರುವಂಥ ಹಣ್ಣು. ಈ ಹಣ್ಣುಗಳು ನಮ್ಮನ್ನು ನಮ್ಮ ಆರೋಗ್ಯವನ್ನು ಕಾಪಾಡ್ತದೆ. ಅದರ ಬೀಜ ಅಥವಾ ಅದರ ಹಣ್ಣು ಎಲ್ಲ ನಮ್ಮ ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ಪ್ರಮುಖ ವಸ್ತು ಆಗಿದೆ. ಅದರಲ್ಲಿರುವಂಥ ಆಮ್ಲಗಳಿರಲಿ, ಅದರಲ್ಲಿರುವಂಥ ಖನಿಜಗಳಿರಲಿ, ಇವೆಲ್ಲ ನಮ್ಮ ಆರೋಗ್ಯವನ್ನು ಕಾಯುವುದರಲ್ಲಿ ಅತ್ಯಂತ ಗುಣಕಾರಿಯಾದರು. ಆದರೂ ಬಿಳಿ ಹಣ್ಣಿನಷ್ಟು ಯಾವುದು ಬಿಳಿ ಹಣ್ಣು ಸಿಕ್ಕಿದರೆ ನೀವು ಉಪಯೋಗಿಸಿ. ನಮಸ್ಕಾರ, ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. Thank you.